ನಿಮ್ಮ ಮುಂದೆ ಇಟ್ಟಿರುವಂಥ ಒಂದಷ್ಟು ಪ್ರಶ್ನೆಗಳಲ್ಲಿ ಒಂದಷ್ಟು ಅಡುಗೆಗಳು ಕೂಡ ಇದ್ದಾವೆ. ಅದರಲ್ಲಿ ನಿಮ್ಮ ಗಂಡ ಯಾವುದೇ ಕಾರಣಕ್ಕೂ ತಿನ್ನೋದೇ ಇಲ್ಲ ಅಂಥದ್ದು ಯಾವುದು ಅಡುಗೆ?
ಜವಳಿಕಾಯಿ ಸರ್.
ಯಾಕೆ ತಿನ್ನಲ್ಲ ಅವರು?
ಗೊತ್ತಿಲ್ಲ ಸರ್, ನನ್ನ ಫೇವ್ರೇಟ್ ಇದು.
ನನಗೂ ಫೇವ್ರೇಟ್, ನಂಗೆ ಸಖತ್ ಇಷ್ಟ ಗೋರಿಕಾಯಿ ಪಲ್ಯ ಅಂತಂದರೆ. ಎಸ್ ಸಿದ್ಧಾರ್ಥ್, ಗೋರಿಕಾಯಿ ಯಾಕೆ ತಿನ್ನಲ್ಲ?
ಇಲ್ಲ ಸರ್, ನಂಗೆ ಮೊದಲಿಂದ ಇಷ್ಟ ಆಗಲ್ಲ.
ಹ್ಞೂ
ಅದು ಮಾಡಿದರೆ ಅವತ್ತು ಸ್ವಿಗ್ಗಿ ಇಲ್ಲ ಝೊಮ್ಯಾಟೊ ಇಲ್ಲ ಹೋಟೆಲ್.
ಅದನ್ನೇ ಕಾಯ್ತಿರ್ತೀನಿ ನಾನು ಅಲ್ವಾ?
ಇಲ್ಲ ಸರ್, ಇದನ್ನು ಮಾಡಿದಾಗ
ಉಪವಾಸ ಅಂತೂ ಇರಲ್ವಲ್ಲ. ಸ್ವಿಗ್ಗಿಲಿ ನೀವು ಜೋಡಿಕಾಯಿ ಪಿಜ್ಜಾ ಅಂತ ಹಾಕ್ಬಿಟ್ರೆ
ಅದು ರಿಜೆಕ್ಟ್ ಸರ್, ರಿಜೆಕ್ಟ್ ವಾಪಸ್.
ರಿಜೆಕ್ಟ್. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ, ಇಟ್ಬಿಡಿ. ಬಾತ್ರೂಮ್ಗೆ ಹೋದರೆ ನಿಮ್ಮ ಯಜಮಾನರು ವಾಪಸ್ ಬರೋದಕ್ಕೆ ಎಷ್ಟು ಹೊತ್ತು ತಗೋತಾರೆ?
ಒಂದು ಗಂಟೆ ಸರ್, ಎದ್ದು ಬರೋದೇ ಇಲ್ಲ ಜಲ್ದಿ.
ಬಾತ್ರೂಮ್ಗೆ ಹೋದರೆ ಏನಲ್ಲಿ ಬಾವಿ ತೋಡ್ತಿರ್ತಾರಾ?
ಏನೋ ಅದು ಎಸ್ಪೆಷಲಿ ರೆಡಿ ಮಾಡಿಸ್ತಾರೆ, ಹೊರಗೆ ಹೋಗೋಣ ಹೊರಗೋಣ ಜಲ್ದಿ ಹೋಗೋಣ ಅಂತ. ನಾವು ರೆಡಿಯಾಗಿ ಸೋಫಾ ಮೇಲೆ ಕೂತ್ರೆ ಅವ್ರು ಒಂದು ಗಂಟೆ ಹೋಗಿ ಬರ್ತಾರೆ.